ನಮಸ್ತೆ ಎಲ್ಲರಿಗೂ. ನಾನಿವತ್ತೊಂದು ಡಿಫ್ರೆಂಟ್ ಆಗಿರುವಂತಹ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಇದು ಡಬಲ್ ಲೇಯರ್ ಕುಚ್ಚು, ಅಂದರೆ ಇದು ನೋಡೋದಕ್ಕೆ ನಮಗೆ ಒಂದು ಫ್ರಾಕ್ ಥರ ಕಾಣಿಸ್ತದೆ, ಮತ್ತು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತದೆ ನಾವು ವೇರ್ ಮಾಡಿದಾಗ. ಈಗ ಪಲ್ಲು ಈ ಕಲರ್ ಇದ್ದರೆ ನಾವು ಇದು ಸೀರೆದು ಬಾಡಿ ಪಾರ್ಟು ಈ ಥರನೂ ಹಾಕ್ಬೋದು, ಇಲ್ಲ ಬಾಡಿ ಪಾರ್ಟ್ನ ಈ ಕಲರ್ ಹಾಕಿ ಪಲ್ಲು ಕಲರ್ನ ಇಲ್ಲಿ ಈ ಥರ ಹಾಕಿದರೂ ಚೆನ್ನಾಗಿ ಕಾಣಿಸ್ತದೆ. ಇದು ಹೇಗಿದ್ರೂ ಒಂಥರ ಸ್ವಲ್ಪ ಜುಮ್ಕ ಥರ ತುಂಬ ಚೆನ್ನಾಗಿ ಕಾಣಿಸ್ತದೆ. ಈ ಕುಚ್ಚು ಬೇಬಿ ಕುಚ್ಚುಗಿಂತ ಸ್ವಲ್ಪ ಉದ್ದ ಇರುತ್ತೆ, ಮತ್ತು ಇದು ಸ್ವಲ್ಪ ದಪ್ಪನೂ ಇರುತ್ತೆ. ಮತ್ತು ಇದು ಈಸಿಯಾಗಿ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಈ ರೀತಿಯಾದಂಥ ಅಂದರೆ ಸ್ವಲ್ಪ ಉದ್ದ ಇರುವಂತಹ ಕುಚ್ಚು ನಾವು ಯಾವಾಗ ಹಾಕ್ತೀವ ಆವಾಗ ನೀವು ಸೀರೆಯನ್ನು ಫೋಲ್ಡ್ ಮಾಡಿ ನಿಮ್ಮ ಬೀರುವಲ್ಲಿ ಇಟ್ಟರೆ ಇದು ಮಡ್ಚಿಕೊಳ್ಳುವಂತಹ ಚಾನ್ಸಸ್ ಇರ್ತದೆ, ಮತ್ತು ಅದು ಚೆಂದ ಕಾಣಿಸೋದಿಲ್ಲ. ಹಾಗಾಗಿ ಯಾವಾಗಲೂ ನೋಡಿ ಹ್ಯಾಂಗರಲ್ಲಿ ಈ ಥರ ಮಡಚಿನೇ ಇಡಬೇಕಾಗುತ್ತೆ. ಅಂದರೆ ಕುಚ್ಚು ಕೆಳಮುಖವಾಗಿರುವ ಹಾಗೆ ನಾವು ಈ ಥರ ಮಡಚಿ ಇಟ್ಟರೆ ಕುಚ್ಚು ಏನೂ ಹಾಳಾಗೋದಿಲ್ಲ, ನೀಟಾಗಿಯೇ ಇರ್ತದೆ. ಇದನ್ನು ಮಡಚಿದರೆ, ಈ ಥರ ಮಡಚಿದರೆ ಅದು ಮಡಚ್ಕೊಳ್ಳುತ್ತೆ, ಮತ್ತು ಅದು ನಿಮಗೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ, ಮತ್ತೆ ಐರನ್ ಮಾಡಬೇಕಾಗತ್ತೆ. ನೀವು ಸೀರೆನ ಎಲ್ಲಾದರೂ ಫಂಕ್ಷನಿಗೆಲ್ಲ ವೇರ್ ಮಾಡಿದ ನಂತರ ಈ ಥರ ಮಡಚಿಟ್ರೆ ಕುಚ್ಚು ಯಾವಾಗಲೂ ನೀಟಾಗಿರ್ತದೆ. ಆಮೇಲೆ ನಿಮಗೆ ಕುಚ್ಚು ಕಟ್ಟಿದ ನಂತರ ಇಲ್ಲಿ ಏನಾದರೂ ರಿಂಕಲ್ಸ್ ಥರ ಬಂತು ಅಂತಂದರೆ ಐರನ್ ಮಾಡ್ಕೋಬೋದು ನೀವು. ಐರನ್ ಮಾಡ್ಕೊಳ್ಳುವಾಗಲಷ್ಟೇ ತುಂಬ ಹುಷಾರಾಗಿರಿ. ಸೀರೆನ ಎಲ್ಲಾದರೂ ಸುಟ್ಟು ಹೋಗುವಂಥ, ಅಂದರೆ ಇಲ್ಲಿ ದಪ್ಪ ಇರುತ್ತೆ ಅಲ್ವಾ, ನೀವು ಐರನ್ನ ಈ ಎಡ್ಜಿಗೆ ಮಾಡಬೇಕು. ಇಲ್ಲಾಂದರೆ ಒಂದು ಈ ಸಿಲ್ಕ್ ಸೀರೆಗಳಿಗೆಲ್ಲ ಐರನ್ ಮಾಡುವಾಗ ಇದರ ಮೇಲ್ಗಡೆ ಒಂದು ಪೇಪರು ಅಥವಾ ತೆಳುವಾದಂತಹ ಬಟ್ಟೆ ಇಟ್ಟು ಐರನ್ ಮಾಡಿದರೆ ನಿಮಗೆ ಸೇಫ್ ಆಗಿರ್ತದೆ. ಎಷ್ಟೋ ಸಲ ನಾವು ಐರನ್ ಮಾಡುವಾಗ ಬಟ್ಟೆನ ಸುಟ್ಟಾಕ್ಬಿಡ್ತೀವಿ, ಯಾಕಂದರೆ ಕೆಲವೊಂದು ಬಟ್ಟೆಗೆ ಬಿಸಿ ಬೇಗ ತಾಗ್ತದೆ. ಹಾಗಾಗಿ ನೋಡಿ ಇದೊಂದು ಈ ಥರ ಯಾವಾಗಲೂ ಅಷ್ಟೇ ಕುಚ್ಚುವನ್ನು ನೀವು ಈ ಥರ ಹ್ಯಾಂಗರಲ್ಲಿ ಇಟ್ಟರೆ ಚೆನ್ನಾಗಿ ಕಾಣಿಸ್ತದೆ, ಮತ್ತು ಕುಚ್ಚುನು ನೀಟಾಗಿರ್ತದೆ. ನನ್ನ ಫ್ರೆಂಡ್ ಒಬ್ಬರು ಇದನ್ನು ಟ್ರೈ ಮಾಡೋಕ್ಕೂ ಹೋಗಿ ಆಗಲೇ ಇಲ್ಲ ಅಂತಂದರು. ಎಷ್ಟು ಮಾಡಿದರೂ ಇದು ಈ ಕಟ್ಟಿಂಗ್ ಮಾಡೋಕ್ಕೆ ಆಗಲಿಲ್ಲ, ಫಿನಿಶಿಂಗ್ ನೀಟಾಗಿ ಬರಲಿಲ್ಲ, ಸ್ವಲ್ಪ ಓರೆ ಕೋರೆ ಎಲ್ಲ ಆಯಿತು ಅಂತಂದರು. ಈಗ ನೀವೇನಾದರೂ ಈ ಥರ ಕುಚ್ಚು ಹಾಕಬೇಕು ಅಂತ ಇದ್ದರೆ ನಾನು ಈಸಿಯಾಗಿ ಹೇಗೆ ಹಾಕೋದು ಅಂತ ನಿಮಗೆ ತೋರಿಸ್ತೀನಿ. ಆಮೇಲೆ ಇದಕ್ಕೆ ಏನು ಗೊತ್ತಾ, ದಾರ ನಾನು ಸುತ್ತಿರೋದು ಆ್ಯಕ್ಚುಲಿ ನಾವು ಬೇಬಿ ಕುಚ್ಚಿಗೆಲ್ಲ 60, 65 ಹಿಂಗೆಲ್ಲ ತಗೋತೀವಲ್ವ. ನಾನು ಇದಕ್ಕೆ ಎರಡು ಕಲರ್ ದಾರನ ತಗೊಳ್ಳೋದ್ರಿಂದ ಸ್ವಲ್ಪ ಇದು ದಪ್ಪ ಬರುತ್ತೆ. ಅಂದರೆ ನಾನು 40 40 ಎಳೆ ತಗೊಂಡಿದ್ದೀನಿ. ಇದು 40 ಮತ್ತು ಇದು 40, ಅಂದರೆ 40 ಇದು 40 ಇದು ಎಳೆ ದಾರವನ್ನು ತಗೊಂಡಿದ್ದೀನಿ. ಆಗ 80 ಆಗುತ್ತೆ. 8 8 80 80 160 ಆಗುತ್ತೆ. ಸೊ ಅಂತ ನೋಡಿ, ನೋಡುವಾಗ ಅಂತ ದಪ್ಪ ಬರೋದಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತದೆ. ಈ ಕುಚ್ಚನ್ನು ನೀವು ಟ್ರೈ ಮಾಡುವ ಹಾಗಿದ್ರೆ ವಿಡಿಯೋವನ್ನು ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದೀರಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ. ಆಮೇಲೆ ನಮಗೆ ಸೀರೆದು ಕುಚ್ಚುದು ಈ ಗಂಟು ಕಟ್ತೀವಿ ನೋಡಿ, ಈ ಗೋಲ್ಡನ್ ಥ್ರೆಡ್ಡು, ಇದರಲ್ಲೂ ತುಂಬ ಡಿಫ್ರೆಂಟ್ ಇರ್ತದೆ. ಈಗ ಸೀರೆ ಗೋಲ್ಡ್ ಕಲರ್ ಆದರೆ ನಾವು ಗೋಲ್ಡ್ ಥ್ರೆಡ್ನೇ ಕಟ್ಬೋದು. ಈಗ ಇದು ಗೋಲ್ಡ್ ಥ್ರೆಡ್ ನೋಡಿ, ಈ ಗೋಲ್ಡ್ ಥ್ರೆಡ್ನೇ ಕಟ್ಬೋದು. ಅದೇ ಸೀರೆ ಈಗ ಕಾಪರ್ ಕಲರಲ್ಲಿ ಇರುತ್ತೆ, ಈ ಪಲ್ಲು ಬಾರ್ಡ್ರ್ ಎಲ್ಲ ಕಾಪರ್ ಕಲರಲ್ಲಿದ್ದರೆ ನೋಡಿ ಈ ಥರ ಕಲರ್ಗಳೆಲ್ಲ ಸಿಗ್ತದೆ ನಮಗೆ. ಅದನ್ನು ನಾವು ಸೀರೆ ತಗೊಂಡು ಹೋಗಿ ಮ್ಯಾಚ್ ಮಾಡ್ಕೊಂಡು ತಗೊಂಬಂದು ಕಟ್ಟಿದರೆ ನಮಗೆ ಅದು ಲುಕ್ಕಾಗಿ ಕಾಣಿಸ್ತದೆ. ಕಾಪರು ಮತ್ತು ಸಿಲ್ವರ್ ಕಲರ್ ಇದ್ದರೆ ಪಲ್ಲು ಬಾರ್ಡ್ರೆಲ್ಲ ನಾವು ಇಲ್ಲಿ ಗೋಲ್ಡ್ ಕಟ್ಟಿದರೆ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ನಾವು ಈ ಗಂಟು ಕಟ್ಟುವಂತಹ ಥ್ರೆಡ್ ಇದೆಯಲ್ಲ, ಅದು ನಾವು ಸೆಲೆಕ್ಷನ್ ಮಾಡಬೇಕಾಗತ್ತೆ. ಇದು ನೋಡಿ ಸಿಲ್ವರ್ ಕಲರ್ದು. ಸೊ ಈ ಸಿಲ್ವರ್ ಕಲರು ಅಷ್ಟೇ ನಮಗೆ ದಾರ ಎಲ್ಲ ಸಿಗ್ತದೆ. ಅಂದರೆ ಈ ಗೋಲ್ಡ್ ಥ್ರೆಡ್ನಷ್ಟು ಗಟ್ಟಿ ಬೀನೆ ಬರೋದಿಲ್ಲ, ಇದು ಸ್ವಲ್ಪ ತೆಳು ಇರ್ತದೆ, ಸ್ವಲ್ಪ ಸುತ್ತು ಜಾಸ್ತಿ ಸುತ್ತು ಬೇಕಾಗತ್ತೆ. ಏನೇ ಆದರೂ ಸೀರೆ ಬಾರ್ಡ್ರು ಪಲ್ಲು ಎಲ್ಲ ಯಾವ ಥರ ಇದೆ ಆ ಮ್ಯಾಚಿಂಗ್ ಮಾಡಿಕೊಂಡು ನಾವು ಕುಚ್ಚು ಕಟ್ಟುವಾಗ ನಾಟ್ ಕಟ್ತೀವಲ್ವ, ಆ ಥ್ರೆಡ್ಡನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಮ್ಯಾಚ್ ಆಗಿರುವ ಹಾಗೇನೆ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇದು ಒಂದು ನಿಮಗೊಂದು ಟಿಪ್ಸ್ ಆಯಿತಾ, ಹೊಸದಾಗಿ ಯಾರಾದರೂ ಕುಚ್ಚು ಹಾಕೋರಿಗೆ. ಆದರೆ ನೀವು ಯಾವುದೇ ಕುಚ್ಚು ಕಟ್ತೀರಂತಂದ್ರೂ ಬಾಡಿ ಇದು ಸಾರಿ ಪಲ್ಲು ಮತ್ತು ಬಾರ್ಡ್ರಲ್ಲಿ ಯಾವ ಕಲರ್ ಇದೆ ಅಂದರೆ ಗೋಲ್ಡ ಕಾಪರ ಸಿಲ್ವರ ಯಾವುದಿದೆ ಅದಕ್ಕೆ ಮ್ಯಾಚ್ ಆಗುವಾಗೆ ನೀವು ದಾರನ ತಗೋಬೇಕಾಗತ್ತೆ. ಮತ್ತು ಇದು ನಾವು ಇದು ಜಿಗ್ಜ್ಯಾಗ್ ಮಾಡ್ಕೊಂಡಿರಬೇಕು ಸೀರೆಗೆ. ನಾವು ಯಾವುದೇ ಕುಚ್ಚು ಹಾಕುವ ಹಾಗಿದ್ರೂ ಅಷ್ಟೇ ಜಿಗ್ಜ್ಯಾಗ್ ಮಾಡಿಕೊಂಡ್ರೆ ಮಾತ್ರ ನಮಗೆ ಕುಚ್ಚು ಹಾಕುವಾಗ ಅದು ಫಿನಿಶಿಂಗ್ ನೀಟಾಗಿ ಬರೋದು. ನನ್ನ ಹತ್ರ ಇನ್ನೊಬ್ಬರು ಕೇಳಿದರು, ಎಂತ ಇಲ್ಲಿ ಫೋಲ್ಡ್ ಮಾಡಿ ನಾವು ಹೊಲಿತೀವಲ್ವ ಮಿಷಿನಲ್ಲಿ, ಮಾಮೂಲಿ ಹೊಲಿಗೆ ಹಾಕಿದರೆ ಕುಚ್ಚು ಹಾಕೋದಕ್ಕೆ ಆಗ್ತಾ ಇಲ್ಲ, ಅದು ಗಟ್ಟಿ ಆಗ್ತದೆ ಅಂತ. ಹೌದು, ನಾವದು ಈ ಥರ ಫೋಲ್ಡ್ ಮಾಡಿ ನಾವು ಹೊಲಿಗೆ ಹಾಕಿದಾಗ ಅದು ಇಲ್ಲಿ ದಪ್ಪ ಬರ್ತದಲ್ವ, ಆಗ ನಮಗೆ ಈ ಸೂಜಿನ ನುಗ್ಸೋದಕ್ಕೆ ಆಗೋದಿಲ್ಲ, ಕಷ್ಟ ಆಗುತ್ತೆ. ಮತ್ತು ಈ ಕುಚ್ಚು ಇದೆಯಲ್ಲ, ತೀರ ಹತ್ತ ಹತ್ತಿರ ಅಲ್ಲ, ಸ್ವಲ್ಪ ದೂರ ದೂರ ನೋಡಿ, ಈ ಥರ ಬೆರಳಿಟ್ಟಾಗ ಇಷ್ಟಿಷ್ಟು ದೂರಕ್ಕೆ ನಾನು ಹಾಕ್ತಾ ಇದ್ದೀನಿ. ಯಾಕಂತಂದರೆ ಸ್ವಲ್ಪ ಕುಚ್ಚು ದಪ್ಪ ಇರೋದ್ರಿಂದ ತುಂಬ ನಮಗೆ ಏನು ಹತ್ತ ಹತ್ತಿರ ಇದ್ದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ.
ನೋಡಿ, ಈ ಥರ ಹಾಕಿದ ಮೇಲೆ ಇದರ 40 ಎಳೆ, 40 40 80 ಆಗುತ್ತೆ, 80 80 160 ಆಗುತ್ತೆ. ನೋಡಿ, ಈ ಥರ ಗಟ್ಟಿಯಾಗಿ ಎಳ್ಕೊಂಬಿಡ್ಬೇಕು. ಇಲ್ಲಿ ಈ ಥರ ಹಿಡ್ಕೊಂಡು ಈಗ ನೋಡಿ, ಈ ಕುಚ್ಚು ಅಂದಾಜಿಗೆ ಇದನ್ನು ಕಟ್ ಮಾಡಬೇಕು. ನಿಮಗೆ ಫಸ್ಟಿಗೆ ಶುರು ಶುರುವಿಗೆ ಒಂದೇ ಲೆವೆಲಲ್ಲಿ ಕಟ್ ಮಾಡಿಕೊಂಡು ಹೋಗೋಕ್ಕಾಗೋದಿಲ್ಲ. ಆವಾಗ ಏನು ಮಾಡಬೇಕು, ನೀವು ಒಂದು ಸ್ವಲ್ಪ ಉದ್ದಕ್ಕೆ ಈ ಥರ ಸ್ವಲ್ಪ ಲೆಂತ್ ಇಟ್ಕೊಂಡೇ ಕಟ್ ಮಾಡಿಬಿಡ್ಬೇಕು. ಕಟ್ ಮಾಡಿದ ಮೇಲೆ ಮಾಮೂಲಿ ನಾವು ಗೋಲ್ಡ್ ಥ್ರೆಡ್ಡಲ್ಲಿ ನಾಟ್ ಹಾಕ್ತೀವಲ್ವ, ಈ ಥರ ಇದನ್ನು ಮಡ್ಚ್ಕೊಂಡು ನಾನು ಹಾಕೋ ರೀತಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಈಸಿಯಾಗಿ ಇದು ಸ್ವಲ್ಪ ಬುಡ ಬಿಟ್ಟು ಸ್ವಲ್ಪ ಕೆಳಗಡೆ ಈ ಥರ, ಯಾಕಂದರೆ ಇನ್ನೊಂದು ಗಂಟು ನಾವು ಹಾಕೋದ್ರಿಂದ ಅದರಿಂದ ಸ್ವಲ್ಪ ಕೆಳಗಡೆ ಈ ಥರ ಹಾಕೋಬೇಕು. ಹಾಕ್ಕೊಂಡು ಇದನ್ನು ಮಾಮೂಲಿ ಗಂಟು ಕಟ್ಕೋಬೇಕು. ಅಂದರೆ ಇದು ಕೆಲಸ ಸ್ವಲ್ಪ ಜಾಸ್ತಿ, ಎರಡೆರಡು ಕುಚ್ಚು ಹಾಕುವಷ್ಟು ಟೈಮ್ ತಗೊಳ್ಳುತ್ತೆ. ಅಂದರೆ ಕುಚ್ಚು ಚೆನ್ನಾಗಿ ಬರುತ್ತೆ ಮತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ ಅಂತ ಅಷ್ಟೇ. ನೋಡಿ, ಈ ಥರ ಇದನ್ನು ಕಟ್ ಮಾಡ್ಕೊಂಬಿಡ್ಬೇಕು. ಕಟ್ ಮಾಡ್ಕೊಂಡ ನಂತರ ನೋಡಿ, ಇದು ಈ ಕುಚ್ಚಿಗಿಂತ ಈ ಕುಚ್ಚು ಉದ್ದ ಇದೆ, ಪರವಾಗಿಲ್ಲ. ಈ ಹೊಸಬರಿಗೆ ಹಾಕುವಾಗ ಏನಾಗುತ್ತೆ, ನೀವು ಫಸ್ಟಿಗೆ ಲೆವೆಲ್ ನೋಡಿ ಕಟ್ ಮಾಡೋಕ್ಕೆ ಹೋದಾಗ ಹೆಚ್ಚು ಕಡಿಮೆ ಬರ್ತದೆ. ಈಗ ಇದರ ಮೇಲೇ ನೋಡಿ, ಅಡಿಯಿಂದ ನಾನು ಯಾವತ್ತೂ ಸೀರೆನ ಈ ಥರ ಮೇಲ್ಮೈ ಹಿಂಗೆ ಇಟ್ಕೋತೀನಿ. ಈ ಅಡಿಯಿಂದ ನಾವು ಎಲ್ಲಿ ಕುಚ್ಚು ಹಾಕಿರ್ತೀವ ಆ ಕುಚ್ಚು ಮೇಲ್ಗಡೆ ಈ ಥರ ಎಳ್ಕೊಂಬಿಡ್ಬೇಕು. ನೋಡಿ, ಇಲ್ಲಿ ಎಳೀತಾ ನಾನು ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ಬೆರಳು ಸಂದಿಲಿ ಈ ದಾರನ ಇದು ಮಾಡ್ಕೋಬೇಕು. ನಿಮ್ಮ ರೈಟ್ ಸೈಡಿಗೆ ಇದನ್ನು ಎಳ್ಕೊಂಬಿಡ್ಬೇಕು. ಎಳ್ಕೊಂಡು ನೋಡಿ, ಕೆಳಗಡೆದ್ದು ಮತ್ತು ಈ ದಾರನ ಫುಲ್ಲು ಈ ಥರ ಟೈಟಾಗಿ ಎಳ್ಕೊಂಬಿಡ್ಬೇಕು. ನಿಮಗೆ ಸ್ವಲ್ಪ ಇದನ್ನು ದಾರ ಉದ್ದಕ್ಕೆ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಶುರು ಶುರುವಿನಲ್ಲಿ ಕಲಿಯುವವರಿಗೆ ಸ್ವಲ್ಪ ಏನಾಗ್ತದೆ, ದಾರ ವೇಸ್ಟ್ ಆಗ್ತದೆ. ನೀವೊಂದು ಹಳೆ ಕರ್ಚಿಪ್ಪುಗ ಈ ಥರ ಎಲ್ಲ ಹಾಕಿ ಹಾಕಿ ಅಭ್ಯಾಸ ಆದ ನಂತರ ನೀವು ಕುಚ್ಚುನ ಕರೆಕ್ಟಾಗಿ ಹಾಕ್ಬೋದು. ನೋಡಿ, ಇಲ್ಲಿ ಈಗ ಕಟ್ ಮಾಡೋದು ಸರಿಯಾಗಿ ನೋಡ್ಕೊಳ್ಳಿ. ಈ ಕುಚ್ಚುನ ಈ ಬದಿಗೆ ಸರಿಸಿದ್ದೀನಿ. ನಿಮ್ಮ ಬಲಗಡೆಗೆ ಈ ಕುಚ್ಚುನ ಟೈಟಾಗಿ ಹಿಡ್ಕೊಂಡು ಇದು ಶಾರ್ಟ್ ಬರಬೇಕಲ್ವಾ, ಇದನ್ನು ಈ ಥರ ಕಟ್ ಮಾಡ್ಕೊಂಬಿಡ್ಬೇಕು. ನಿಮಗೆ ಈ ಥರ ಕಟ್ ಮಾಡಿಕೊಂಡಾಗ ಅದು ಒಂದೇ ಲೆವೆಲಲ್ಲಿ ಇರ್ತದೆ. ಮತ್ತು ಇದನ್ನು ಬಿಟ್ಟು ಈ ಥರ ಬಿಟ್ಕೊಂಬಿಡ್ಬೇಕು. ನೋಡಿ, ಇಲ್ಲಿ ಈ ಥರ ಬಿಟ್ಕೊಂಡು ಇದೊಂದು ಒಂದು ಸ್ವಲ್ಪ ನ್ಯಾಕಲ್ಲಿ, ಅಂದರೆ ನಿಮಗೆ ಫಸ್ಟಿಗೆ ಹಾಕುವಾಗ ಸ್ವಲ್ಪ ಆಚೆ ಈಚೆ ಹಿಂದೆ ಮುಂದೆ ಆಗ್ಬೋದು. ನೋಡಿ, ಈ ಥರ ಬರ್ತದಲ್ವ. ಈಗ ನಾನು ಇದಕ್ಕೆ ಗೋಲ್ಡನ್ ಥ್ರೆಡ್ಡಲ್ಲಿ not ಕಟ್ತೀನಿ.
ನಾನಂದರೆ ಇದು ನಿಮಗೆ ತೋರ್ಸೋಕ್ಕೋಸ್ಕರ ಕ್ಯಾಮರದ ಮುಂದೆ ತಂದು ಈ ಥರ ಮಾಡ್ತಾ ಇರೋದ್ರಿಂದ ನನಗೂ ಸ್ವಲ್ಪ ಗ್ರಿಪ್ ಕಷ್ಟ ಆಗ್ತದೆ. ಝೂಮ್ ಮಾಡಿ ಹಿಡಿಯೋರು ಬೇಕಾಗುತ್ತೆ ಇದು ಮೊಬೈಲ್ನೆಲ್ಲ. ನನಗೆ ಕಂಫರ್ಟ್ ಆಗ್ತಾ ಇಲ್ಲ ಇದೀಗ ಕಟ್ಟೋದಕ್ಕೆ. ನೋಡಿ, ಈ ಥರ ಗಂಟು ಕಟ್ಟಿದ ನಂತರ ಮಾಮೂಲಿ ಹಾಗೇನೆ ತುಂಬ ಗಿಡ್ಡಕ್ಕೆ ಗೋಲ್ಡನ್ ಥ್ರೆಡ್ನ ಕಟ್ ಮಾಡ್ಕೋಬಾರ್ದು. ಈ ಲೆವೆಲ್ಗೆ ಇಟ್ಕೊಂಡೆ ಕಟ್ ಮಾಡಬೇಕು. ಮಾಡಿದ ನಂತರ ನೋಡಿ, ನಿಮಗೆ ಇಲ್ಲಿ ಈ ಫಸ್ಟಿಗೆ ಹಾಕಿರ್ತೀವಲ್ವ ಈ ಕುಚ್ಚನ್ನು ಟ್ರಿಮ್ ಮಾಡ್ಕೋಬೇಕು. ಅದೊಂದು ಲೆವೆಲಿಗೆ ಟ್ರಿಮ್ ಮಾಡ್ಕೋಬೇಕು. ಟ್ರಿಮ್ ಮಾಡಿಕೊಂಡು ನೋಡಿ, ಈ ಥರ ಅಗಲ ಮಾಡಿದರೆ ಎಲ್ಲೂ ಉದ್ದ ಗಿಡ್ಡ ಆಗಲ್ಲ, ಒಂದೇ ಸಮವಾಗಿ ಬರ್ತದೆ. ನಾನು ಇನ್ನೊಂದು ಕುಚ್ಚು ಹಾಕಿ ತೋರಿಸ್ತೇನೆ.
ಯಾರು ಸಹ ಯಾವ ಕೆಲಸವನ್ನು ಎಲ್ಲ ಮೊದಲೇ ಕಲ್ತಿರೋದಿಲ್ಲ. ನಾವು ಸ್ವಲ್ಪ ಎಫರ್ಟ್ ಹಾಕಿ ಬರ್ತಾ ಬರ್ತಾ ನಾವು ಕಲಿಬೋದು. ಹಾಗಂತ ಇದನ್ನು ನೋಡಿದ ತಕ್ಷಣ ಅಯ್ಯೋ ಕಾಂಪ್ಲಿಕೇಟೆಡ್ ಇದೆಲ್ಲ ಆಗೋದಿಲ್ಲಪ್ಪ ಅಂತಂದರೆ ಆಗೋದಿಲ್ಲ. ಒಂದು 2-3 ಸಲ ನೀವು ಪ್ರಯತ್ನ ಪಟ್ಟ ನಂತರ ನಿಮಗೆ ಇದೇ ಈಸಿ ಅನಿಸ್ತದೆ, ಮತ್ತು ಅಯ್ಯೋ ಇಷ್ಟೇನಾ ಅಂತ ಅನಿಸ್ತದೆ. ಈಗ ಏನು ಗೊತ್ತಾ, ನಾವು ಹೊರಗಡೆ ನಾವು ಮಾಡಿ ಕೊಡ್ತೀವ, ಅರ್ನಿಂಗ್ ಮಾಡ್ತೀವ, ಅದು ಬೇರೆ. ನಮ್ಮ ಸೀರೆಗೆ ನಾವು ಹಾಕ್ಕೊಂಡ್ರೆ ಅದು ಒಂದು ಅರ್ನಿಂಗ್ ಅಲ್ವಾ. ಹಾಗಾಗಿ ನಾವು ಸ್ವಲ್ಪ ಪ್ರಯತ್ನ ಪಟ್ಟರೆ ಈ ಥರ ಕುಚ್ಚು ಹಾಕ್ಬೋದು. ನೋಡಿ, ಈಗ ನಾನು ಈ ದಾರವನ್ನು ಕಟ್ ಮಾಡಿದ ನಂತರ ಇಲ್ಲಿ ಫಸ್ಟಿಗೆ ಈಗ ಗಂಟು ಹಾಕ್ಕೊಳ್ತೀನಿ. ಆ ನಾಟ್ ಹಾಕೋದು ಸ್ವಲ್ಪ ಕೆಳಗಡೆ ಇರಲಿ, ಇದು ಬುಡಕ್ಕೆ ಹಾಕಬೇಡಿ, ಯಾಕಂದರೆ ಇನ್ನೊಂದು ನಾಟ್ ಹಾಕಬೇಕಾಗತ್ತೆ ಅಲ್ವಾ. ಹಾಗಾಗಿ ಮೊದಮೊದಲು ಮಾಡುವ ಕೆಲಸ ಮಾಡುವಾಗ ಸ್ವಲ್ಪ ಆಚೆ ಈಚೆ ಆಗ್ತದೆ, ಹಾಗಂತ ನಿರಾಶೆ ಆಗಬಾರ್ದು. ಮತ್ತೆ ಮತ್ತೆ ನಾವು ಅದನ್ನೆಲ್ಲ ಕಲಿತಾ ಇದ್ದರೆ, ಮಾಡ್ತಾ ಇದ್ದರೆ, ಪ್ರಯತ್ನ ಪಡ್ತಾ ಇದ್ದರೆ ಖಂಡಿತ ಅದು ನಿಮಗೆ ಸಕ್ಸಸ್ ಕೊಡ್ತದೆ. ಯಾಕಂದರೆ ನಾನೇ ಎಕ್ಸಾಂಪಲ್, ನಾನು ಆ್ಯಕ್ಚುಲಿ ಫ್ಯಾಷನ್ ಡಿಸೈನಿಂಗ್ ಕಲಿಯೋಕ್ಕಂತ ಹೋಗಿದ್ದು ಬ್ಲೌಸ್ ಎಲ್ಲ ಅಂತ. ನಾನು ಕಲ್ತಿದ್ದು ಕುಚ್ಚುನ. ಸೊ ಆಮೇಲೆ ಬ್ಲೌಸು ಹೊಲಿಯೋದು ಕಲ್ತ್ಕೊಂಡೆ. ಬಟ್ ನಮಗೇನು ಗೊತ್ತಾ, ಸ್ವಲ್ಪ ಇಂಟ್ರೆಸ್ಟ್ ಇಟ್ಟು ನಾವು ಕಲಿತ್ರೆ ಈಸಿಯಾಗಿ ಅದನ್ನು ಮಾಡ್ಬೋದು. ನಂತರ ನೋಡಿ, ಈಗ ಇದರ ಮೇಲ್ಗಡೆ ನಾನೀಗ ಈ ಲೇಯರ್ನ ತರ್ತಾ ಇದ್ದೀನಲ್ವ, ಇದನ್ನು ಅಷ್ಟೇ ನಾನು ಈ ಹಾಕಿರೋ ಕುಚ್ಚನ್ನ ನಮ್ಮ ಎಡಗಡೆಗೆ ಎಳ್ಕೊಂಬಿಡಬೇಕು. ಯಾವುದು ವೈಟ್ ಕ್ರೀಮ್ ಕಲರ್ದು. ಈ purple ಕಲರ್ನ ನಾವು ನಮ್ಮ ರೈಟ್ ಸೈಡಿಗೆ ಎಳ್ಕೊಂಡು ಈ ಹೆಬ್ಬೆಟ್ಟನ್ನ ಒಂದು ಅಳತೆ ಇಟ್ಕೋಬೇಕಾಗತ್ತೆ ನಾವು ಈ ದಾರ ಕಟ್ ಮಾಡುವಾಗ. ಈಗ ನಮ್ಮ ಹೆಬ್ಬೆಟ್ಟಿಗೆ ಒಂದು ಆ ಗಂಟು ಇಲ್ಲಿ ಬುಡ ಇದೆಯಲ್ಲ, ಆ ಗಂಟು ಅಲ್ಲಿಂದ ನಾವೆಲ್ಲಿ ಕಟ್ ಮಾಡ್ತೀವ ಆ ತುದಿ ತನಕ ನಾವು ಸ್ಟಾರ್ಟಿಂಗಿಂದನೇ ಒಂದು ಅಂದಾಜು ಇಟ್ಕೊಂಡು ನಾವು ಕಟ್ ಮಾಡ್ತಾ ಬರ್ತಾ ಇದ್ದರೆ ನಮಗೆ ಅದು ಈಸಿಯಾಗಿ ಅನಿಸ್ತದೆ. ಅದು ನಿಮಗೇನೆ ಆಮೇಲೆ ಅದೊಂದು ಟೆಕ್ನಿಕ್ ಗೊತ್ತಾಗ್ತದೆ.
ಈ ರೇಷ್ಮೆ ಸೀರೆಗಳಿಗೆಲ್ಲ ಒಂದು ಕುಚ್ಚು ಇದ್ದರೆ ಅದರದ್ದು ಅಂದ ಇನ್ನೂ ಹೆಚ್ಚಾಗಿ ಕಾಣಿಸ್ತದೆ ಮತ್ತು ಗ್ರ್ಯಾಂಡ್ ಲುಕ್ಕು ಕೊಡ್ತದೆ. ಹಾಗಾಗಿ ಎಲ್ಲರೂ ಕುಚ್ಚುನ ಸಹ ಇಷ್ಟಪಡ್ತಾರೆ. ಇಲ್ಲಾಂದರೆ ಸೆರಗತ್ರ ಸಾದ ಇರ್ತದೆ. ನೋಡಿ, ಈಗ ನಾನೀಗ ಕುಚ್ಚು ಇದನ್ನು ಸೇರಿಸಿ ನಾಟ್ ಕಟ್ತೀನಿ. ನಿಮಗೆ ಎಲ್ಲಿಯಾದರೂ ಆ ಮೇಲ್ಗಡೆ ಕಟ್ಟಿರುವಂತಹ purple ಕುಚ್ಚುದು ದಾರ ಆಚೆ ಈಚೆ ಆಯಿತು ಅಂತ ನಿಮಗೆಲ್ಲಾದರೂ ಅನಿಸಿದರೆ ಅದನ್ನು ನಿಧಾನಕ್ಕೆ ನಾವು ಅದನ್ನು ಕಟ್ ಮಾಡ್ಕೋಬೋದು. ಅದನ್ನು ನಾನು ಹೇಗೆ ಅಂತ ತೋರಿಸ್ತೀನಿ. ಎಲ್ಲ ಗಂಟು ಕಟ್ಟಿದ ನಂತರ ಈ ಪಕ್ಕದಲ್ಲಿದೆಯಲ್ಲ ಕುಚ್ಚು, ಆ ಕುಚ್ಚು ಲೆವೆಲ್ಗೆ ಇದನ್ನು ಟ್ರಿಮ್ ಮಾಡ್ಕೋಬೇಕು. ಆ ಟ್ರಿಮ್ ಮಾಡುವಾಗಲೂ ಅಷ್ಟೇ ಒಂದು ಸ್ಟ್ರೈಟಾಗಿ ಮಾಡ್ಕೋಬೋದು, ಇಲ್ಲಾಂದರೆ ನಮ್ಮ ಉಗುರಿನ ನೇರಕ್ಕೆ ನಾವು ಅಂದರೆ ಸ್ವಲ್ಪ ಕ್ರಾಸಾಗಿ ಆ ಸೈಡ್ ಈ ಸೈಡ್ ಕಟ್ ಮಾಡ್ಕೋಬೋದು. ಮತ್ತೆ ನೋಡಿ, ಈ ಮೇಲ್ಗಡೆ ಹಾಕಿರುವ ಕುಚ್ಚುದು ಥ್ರೆಡ್ ನಿಮಗೆ ಸ್ವಲ್ಪ ಹಿಂದೆ ಮುಂದೆ ಅಥವಾ ಸರಿ ಇಲ್ಲ ಅಂತ ಅನಿಸಿದರೆ ಈ ಕ್ರೀಮ್ ಕಲರ್ ಕುಚ್ಚನ್ನ ಸ್ವಲ್ಪ ಮುಂದಕ್ಕೆ ಎಳ್ಕೊಂಡು ಇದನ್ನು ಟ್ರಿಮ್ ಮಾಡ್ಕೋಬೋದು. ಈಸಿಯಾಗಿ ನಿಮಗೆ ಒಂದೇ ಲೆವೆಲಲ್ಲಿ ಕುಚ್ಚು ಕಾಣಿಸ್ತದೆ. ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.